ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಈ ಹಾಡನ್ನು ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸಿಗೂ ಕೋತಿಗೂ ವ್ಯತ್ಯಾಸ ಏನೈತೆ, ಕಾಸಿಗೂ ಕೋತಿಗೂ ವ್ಯತ್ಯಾಸ ಏನೈತೆ, ಎಲ್ಲರ ಕೈಯಲ್ಲೂ ಕೋತಿ ನೆಗೆದಂಗೆ ನೆಗೆಯುವ ಕಾಸೆ, ಎಲ್ಲರ ಕೈಯಲ್ಲೂ ಕೋತಿ ನೆಗೆದಂಗೆ ನೆಗೆಯುವ ಕಾಸೆ, ನೀನೊಂಥರ ಕೈಯಿಂದ ಕೈಯಿಗೆ ನೆಗೆದಾಡುವ ಕಾಸೆ, ನೀನೊಂಥರ ಕೈಯಿಂದ ಕೈಯಿಗೆ ನೆಗೆದಾಡುವ ಕಾಸೆ. ಕೋತಿಗೂ ಕಾಸಿಗೂ ವ್ಯತ್ಯಾಸ ಏನೈತೆ, ಕೋತಿಗೂ ಕಾಸಿಗೂ ವ್ಯತ್ಯಾಸ ಏನೈತೆ. ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸಿಗೂ ಕೋತಿಗೂ ವ್ಯತ್ಯಾಸ ಏನೈತೆ. ಮರದಿಂದ ಮರಕ್ಕೆ ಕೋತಿ ನೆಗೆದಂಗೆ ಎಲ್ಲರ ಕೈಯಲ್ಲೂ ಕಾಸು ನೆಗಿತೈತೆ, ಮರದಿಂದ ಮರಕ್ಕೆ ಕೋತಿ ನೆಗೆದಂಗೆ ಎಲ್ಲರ ಕೈಯಲ್ಲೂ ಕೋಸಿ ಕೋತಿ ನೆಗಿತೈತೆ, ಕೈಯಿಂದ ಕೈಯಲ್ಲಿ ತಕ ತಕ ಕುಣಿತೈತೆ, ಕೈಯಿಂದ ಕೈಯಲ್ಲಿ ತಕ ತಕ ಕುಣಿತೈತೆ, ನೆಗೆಯುವ ಕೋತಿಗೂ ಕುಣಿಯುವ ಕಾಸಿಗೂ ವ್ಯತ್ಯಾಸ ಏನೈತೆ, ನೆಗೆಯುವ ಕೋತಿಗೂ ಕುಣಿಯುವ ಕಾಸಿಗೂ ವ್ಯತ್ಯಾಸ ಏನೈತೆ. ಕೋತಿ ಕಂಡಾಗ ನಗುವರು ಜನರು, ಕೋತಿ ಕಂಡಾಗ ನಗುವರು ಜನರು, ಕಾಸು ಕಂಡಾಗ ಮುಚ್ಚಿಕೊಂಡೋಡುವರು, ಕಾಸು ಕಂಡಾಗ ಮುಚ್ಚಿಕೊಂಡೋಡುವರು. ಜನಜಾಣ ಸದ್ದಿಗೆ ದಡದಡ ಬರುವರು, ಜನಜಾಣ ಕಾಸಿನ ಸದ್ದಿಗೆ ದಡದಡ ಬರುವರು, ಈ ಕಾಸಿನ ಈ ಕೋತಿಯ ಕಾಸಿನ ಆಟವ ನೋಡಲು, ಈ ಕೋತಿಯ ಕಾಸಿನ ಆಟವ ನೋಡಲು. ಕಾಸಿಗೆ ದಾಸರಾಗದವ್ರು ಯಾರವ್ರೇ ಈ ಜಗದೇ, ಕಾಸಿಗೆ ದಾಸರಾಗದವ್ರು ಯಾರವ್ರೇ ಈ ಜಗದೇ, ಕಾಸಿದ್ರೆ ಕೈಲಾಸ ಎನ್ನುವ ಜನರೆಚ್ಚು ಈ ಜಗದಲ್ಲಿ, ಕಾಸಿದ್ರೆ ಕೈಲಾಸ ಎನ್ನುವ ಜನರೆಚ್ಚು ಈ ಜಗದಲ್ಲಿ, ಕಾಸಿನ ಸದ್ದಿಗೆ ಎದ್ದು ಬಿದ್ದೋಡುವರು ಈ ಜನರು, ಕಾಸಿನ ಸದ್ದಿಗೆ ಎದ್ದು ಬಿದ್ದೋಡುವರು ಈ ಜನರು. ಈ ಕಾಸಿನ ಗುಮ್ಮ ಎಲ್ಲರ ಬೆನ್ನೆತ್ತಿ, ಈ ಕಾಸಿನ ಗುಮ್ಮ ಎಲ್ಲರ ಬೆನ್ನತ್ತಿ ತನ್ನವರನ್ನೆಲ್ಲ ಮರೆಸುತ್ತೈತೆ, ಈ ಕಾಸಿನ ಗುಮ್ಮ ಎಲ್ಲರ ಬೆನ್ನೆತ್ತಿ ತನ್ನವರನ್ನೆಲ್ಲ ಮರೆಸುತ್ತೈತೆ, ಅನ್ಯರನ್ನೆಲ್ಲ ಬಯಸುತ್ತೈತೆ, ಈ ಕಾಸಿನ ಗುಮ್ಮ ಅನ್ಯರನ್ನೆಲ್ಲ ಬಯಸುತ್ತೈತೆ, ಕಾಸಿದ್ದವರ ಕಾಲಿಗೆ ಕೂಡ ಬೀಳಿಸುತ್ತೈತೆ, ಕಾಸಿದ್ದವರ ಕಾಲಿಗೆ ಕೂಡ ಬೀಳಿಸುತ್ತೈತೆ, ಕಾಸಿಲ್ದವರನ್ನೆಲ್ಲ ದೂರಕ್ಕೆ ತಳ್ಳೇ ಬಿಡ್ತೈತೆ, ಕಾಸಿಲ್ದವ್ರನ್ನೆಲ್ಲ ದೂರಕ್ಕೆ ತಳ್ಳೇ ಬಿಡ್ತೈತೆ. ಈ ಕಾಸಿನ ಈ ಕಾಸಿನ ಮಾಯಕ್ಕೆ ಮಾನವರು ಬಿದ್ದು, ಈ ಕಾಸಿನ ಮಾಯಕ್ಕೆ ಮಾನವರು ಬಿದ್ದು, ಮಾಯಾದ ಕಾಸಿಗೆ ಎಲ್ಲವ ಮರೆತು ಎಲ್ಲರ ಮರೆತವ್ರೇ. ಈ ಕಾಸಿನ ಮಾಯಕ್ಕೆ ಎಲ್ಲವ ಮರೆತು ಎಲ್ಲರನ್ನು ಮರೆತವ್ರೇ. ಈ ಕಾಸಿದ್ದವರೆಲ್ಲ ದೊಡ್ಡ ದೇವ್ರು ಅಂತಾರೆ, ಈ ಕಾಸಿಲ್ದವ್ರನ್ನೆಲ್ಲ ದೊಡ್ಡ ದೆವ್ವ ಅಂತಾರೆ. ಈ ಕಾಸಿದ್ದವ್ರನ್ನೆಲ್ಲ ದೊಡ್ಡ ದೇವ್ರು ಅಂತಾರೆ, ಈ ಕಾಸಿಲ್ದವ್ರನ್ನೆಲ್ಲ ದೊಡ್ಡ ದೆವ್ವ ಅಂತಾರೆ. ಕಾಸಿದ್ರೆ ಕೈಲಾಸ, ಕಾಸಿಲ್ದಿದ್ರೆ ವನವಾಸ, ಕಾಸಿದ್ರೆ ಕೈಲಾಸ, ಕಾಸಿಲ್ದಿದ್ರೆ ವನವಾಸ ಎಂಬುದು ಜನ ಎಂಬುದು ನಮ್ಮ ಜನರು ತಿಳ್ಕೊಂಡು ಈ ಕಾಸಿನ ಹಿಂದೆ ಬಿದ್ದವರೇ. ಕಾಸಿದ್ರೆ ಕೈಲಾಸ, ಕಾಸಿಲ್ದ್ರೆ ವನವಾಸ ಎಂಬುದ ನಮ್ಮ ಜನರು ತಿಳ್ಕೊಂಡು ಈ ಕಾಸಿನ ಹಿಂದೆ ಬಿದ್ದವರೇ. ಕಾಸಿಗೆ ದಾಸರಾಗಿ ತಮ್ಮ ತನವ ಮರೆತವರೇ. ನಮ್ಮ ಜನರು ಕಾಸಿಗೆ ದಾಸರಾಗಿ ತಮ್ಮ ತನವ ಮರೆತವರೇ. ನಮ್ಮ ಜನರು ಕಾಸಿಗೆ ದಾಸರಾಗಿ ತಮ್ಮ ತನವ ಮರೆತವರೇ. ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸ್ ನೋಡಿ ಕುಣಿತೈತೆ ನಮ್ಮೂರ ಕೋತಿ, ಕಾಸಿಗೂ ಕೋತಿಗೂ ವ್ಯತ್ಯಾಸ ಏನೈತೆ, ಕಾಸಿಗೂ ಕೋತಿಗೂ ವ್ಯತ್ಯಾಸ ಏನೈತೆ.